ನನಗೆ ನನ್ನ ಸ್ನೇಹಿತರು ಅಂಥದ್ದೇನು ಹೇಳಿದರು, ನನಗೆ ಒಂಥರ ಶಾಕ್ ಆಯಿತು. ಇಸ್ಮಾಯಿಲ್ ಸುರಯ್ಯ ಅಂತ ಹೇಳಿ ಅವ್ರ ಹಸ್ಬೆಂಡ್ದು ಇವತ್ತು ಬರ್ತ್ಡೇ ಇದೆ ಅಂತೆ, ಹಾಗಾಗಿ ನನ್ಗೆ ವಿಶ್ ಮಾಡಂತ ಹೇಳಿದರು. ವಿಶ್ ಮಾಡ್ರಿ ಅಕ್ಕ ಅಂತ ಹೇಳಿ ಸಬ್ಸ್ಕ್ರೈಬರ್ ಅವರು ಕಮೆಂಟ್ನಲ್ಲಿ ಹೇಳಿದ್ರು ನನ್ಗೆ. ಹಾಗಾಗಿ ಇಸ್ಮಾಯಿಲ್ ಭಾಯ್, wish you happy returns of the day. ಹಿಂಗೆ ನಿಮ್ಮ ಫ್ಯಾಮ್ಲಿ ಜೊತೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ರಿ. ಸುರಯ್ಯ, ನೀವು ಹೇಳಿದ್ದಕ್ಕೆ ನಾನು ವಿಶ್ ಮಾಡೀನಿ ರೀ. ತುಂಬ ತುಂಬ thanks ನನ್ಗೆ ಹೇಳಂತ ಹೇಳಿ ವಿಶ್ ಮಾಡಂತ ಹೇಳಿದ್ರಿ. ನನಗೂ ಖುಷಿ ಆಯ್ತು ರೀ friends. ಎಲ್ಲರಿಗೂ ಇದೇ ಥರ ಎಲ್ಲರೂ ಫ್ಯಾಮ್ಲಿ ಜೊತೆ ಖುಷಿಯಾಗಿ ಹ್ಯಾಪಿಯಾಗಿರ್ರಿ friends. ಈಗ ನಾನು ನನ್ನ ಮನಸ್ಸಿನ ಮಾತು ಏನಿದೆ ಅಂಥೇಳಿ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಬರ್ರಿ, ಅದು ಮಾತೇನಿದೆ ನೋಡೋಣ. Hi everyone, welcome back to my channel Ashfak Naseem family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ friends. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ಲಾಗಿಂಗ್ನಲ್ಲೇ ಫುಡ್ ರೆಸಿಪಿನೂ ಇಲ್ಲ, ಮತ್ತು ಇವತ್ತು ಬ್ಲಾಗಿಂಗ್ ಇಲ್ಲರಿ friends. ನಿಮ್ಮ ಜೊತೆ ಮಾತಾಡೋದಿದೆ. ಯಾರು ನನಗೆ ಏನು ಅಂದಾರ ಅಂತ ಹೇಳಿ ನಿಮ್ಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಅದು ಯಾರು ನನಗೆ ಏನೇನು ಮಾತಾಡ್ಯಾರ, ಏನೇನು ಅಂದಾರ ಅಂತ ಹೇಳಿ ನೋಡಿರಿ friends ನೀವು. ಈಗ ನೋಡಿ friends, ಅವರು ಏನು ಮಾತಾಡ್ಯಾರ ಅಂದರೆ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ಯಾರ, ಏನು ಮಾತಾಡಿಲ್ಲ. ಅಂದರೆ ನನ್ನ ಪ್ರೀತಿಯ ಸ್ನೇಹಿತರು, ಸಬ್ಸ್ಕ್ರೈಬರು ಇಷ್ಟೆಲ್ಲ ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡ್ತಾಯಿದ್ದೀರಿ, ನನಗಂತೂ ಭಾಳ ಖುಷಿಯಾಗುತ್ತಾ. ಸೊ ಇವರು ಸುಮನ್ ಅಂತೂ ಅವರು ಯೂಟ್ಯೂಬರ್ ಇದ್ದಾರೆ, ಅವರು ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತಾರೆ, ನನಗೆ ಭಾಳ ಖುಷಿ ಆಗುತ್ತೆ ರೀ. ತುಂಬ ತುಂಬ thanks ರೀ ಸುಮನ್ ನಿಮಗೆ. ಮತ್ತು ಮಹಾಬನಿ ಸಿಸ್ಟರ್ ನೋಡಿರಿ friends, ಅವರು ಸಬ್ಸ್ಕ್ರೈಬರ್ ಅವರು ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತಾರೆ. ಮಹಾಬನಿ ಸಿಸ್ಟರ್ ನಿಮಗೂ thanks. ಅವರು ಹಾಸ್ಪಿಟ್ಲಿಂದ ವೀಡಿಯೋಸ್ ನೋಡ್ತಾರಂತೆ, ನಮ್ಗೆ ಕಾಮೆಂಟ್ ಮಾಡಿ ಹೇಳಿದರು. ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ತುಂಬ ಖುಷಿಯಾಗುತ್ತಾ. ಮತ್ತು ಕೌಸರ್ ಬಾನು ಅಂಥೇಳಿ ಅವರು ಸಬ್ಸ್ಕ್ರೈಬರ್, ಅವರು ಎಷ್ಟು ಒಳ್ಳೆ ಕಮೆಂಟ್ ಮಾಡ್ತಾರೆ. ನನ್ಗೆ ನನ್ನ ರೆಸಿಪೀಸ್ ಭಾಳ ಇಷ್ಟ ಅಂತೆ ಅವ್ರಿಗೆ, ಆಲ್ಮೋಸ್ಟ್ ಎಲ್ಲ ರೆಸಿಪಿ ಇಷ್ಟ ಅಂತ ಅವ್ರಿಗೆ. ಹಾಗಾಗಿ ಅವ್ರು ಹೇಳಿದರು. ತುಂಬ ತುಂಬ thanks ರೀ ಎಲ್ಲರಿಗೂ. Thanks ಹೇಳೋದು ಒಂದು ಚಿಕ್ಕ ಶಬ್ದ, ಬಟ್ ಹೃದಯಪೂರ್ವಕವಾಗಿ ಎಲ್ಲರಿಗೂ thanks. ಮತ್ತು ಸುನೀತಾ ಸಿಸ್ಟರ್ ಕಾಮೆಂಟ್ ಮಾಡಿದ್ರು, ಅವ್ರ ಕಾಮೆಂಟ್ ನೋಡ್ರಿ ಯಾವ ಥರ ಮಾಡ್ಯಾರ. ನನ್ನ ವೀಡಿಯೋಗೆ 10 ಗಂಟೆವರೆಗೂ ವೇಟ್ ಮಾಡ್ತಾರಂತ್ರಿ ಅವರು. ಒಂದೊಂದು ದಿನ ನಾನು ವೀಡಿಯೋಸ್ ಹಾಕಕ್ಕೆ ಲೇಟ್ ಆಯ್ತಂತಂದರೆ 10 ಗಂಟೆವರೆಗೂ ವೇಟ್ ಮಾಡಿ ನನ್ನ ವೀಡಿಯೋಸ್ ನೋಡಿ ಮಲ್ಕೊತಾರಂತ್ರಿ. ತುಂಬ ತುಂಬ thanks ರೀ ಎಲ್ಲರಿಗೂ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಮಾಡಿದರೆ ನನಗೂ ಖುಷಿಯಾಗುತ್ತೆ. ಈ ಥರ ನನ್ಗೆ friends ಸಿಗ್ತಾರಂತ ಹೇಳಿ ನಾನು ಅಂದ್ಕೊಂಡೇ ಇದ್ದೇ ಇಲ್ಲ. ಇಷ್ಟು ಒಳ್ಳೆ friends ನನಗೆ ಸಿಕ್ಕ್ಯಾರ. ಭಾಳ ಭಾಳ ಅಂದರೆ ತುಂಬ thanks ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ ಅಕ್ಕಗ, ಇದೇ ಥರ ಪ್ರೀತಿ ತೋರಿಸ್ತಾ ಇರ್ರಿ, ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡ್ತಾಯಿರ್ರಿ. ಮತ್ತು ಯಾವ ನಂದು ಬ್ಲಾಗಿಂಗ್ನಲ್ಲಿ ಫುಡ್ ರೆಸಿಪಿ ಇಷ್ಟಪಡ್ತೀರಾ, ಏನು ಜಾಸ್ತಿ ನಂದು lifestyle ಇಷ್ಟಪಡ್ತೀರಾ, ಅದು ಕಮೆಂಟ್ನಲ್ಲಿ ಹೇಳಿ ನನ್ಗೆ. ಮತ್ತು ಯಾವ್ದ್ರಿಂದ ನೋಡ್ತೀರಿ ಅದನ್ನು ನನಗೆ ಹೇಳಿ, ನಾನು ಖಂಡಿತವಾಗಿ ಶೇರ್ ಮಾಡ್ಕೊತೀನಿ friends ನಿಮಗೆ. ಇದೇ ಥರ ಅಕ್ಕನಿಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಇದ್ದರೆ ನನ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತಾ, ಹಾಗಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಎಷ್ಟು ಒಳ್ಳೆ ಕಾಮೆಂಟ್ನ ಮಾಡ್ತೀರಂದರೆ ನಂಗೆ ಭಾಳ ಭಾಳ ಖುಷಿ ಆಯ್ತು ರೀ. ಎಲ್ಲರಿಗೂ thanks ರೀ ಎಲ್ಲರೂ. ಮತ್ತು ಸ್ವಲ್ಪ ಕನ್ನಡ ಸ್ವಲ್ಪ ಮಿಸ್ಟೇಕ್ ಆಗುತ್ತಾ, ಅಡ್ಜಸ್ಟ್ ಮಾಡ್ಕೊರಿ. ಇದೇ ಥರ ಒಳ್ಳೆ ಒಳ್ಳೆ ಬ್ಲಾಗ್ ತರ್ತೀನಿ ರೀ. ನಾಳೆ ನಿಮ್ಗೆ ನಂದು lifestyle ಬ್ಲಾಗ್ ಸಿಗುತ್ತಾ, ಏನೇನು ಬ್ಲಾಗ್ನಲ್ಲಿ ಇದೆ ಅಂತ ಹೇಳಿ ಸಿಗುತ್ತೆ friends. ಇವತ್ತಿನ ಮಾತು ಇಲ್ಲೇ ನಾನು ಎಂಡ್ ಮಾಡ್ತೀನಿ, ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ, ಹೊಸ ರೆಸಿಪಿ ಜೊತೆ, ಹೊಸ ಫುಡ್ ಬ್ಲಾಗ್ನಲ್ಲಿ, ಮತ್ತು ಹೊಸ ಬ್ಲಾಗಿಂಗ್ ಜೊತೆ. Okay, take care, bye friends, ಮತ್ತೆ ಸಿಗೋಣ.